ನೀವು ನಾವ್ ಅಲ್ಲಿಗೆ ನಿಮ್ಗೆ ಹುಡ್ಕೊಂಡ್ ಬಂದಿದ್ದೆಲ್ಲ ಗುರುಗಳೇ.
ಹಾ ತಾಯಿ.
ಆಗ ನಿಮ್ಗೆ ನೋಡುತ್ಲೇ ನನ್ ಕಣ್ಣಾಗ ನೀರ್ ಬಂತು ಗುರುಗಳೇ ಅವತ್ತೇ.
ಯಾಕಮ್ಮ ತಾಯಿ?
ನನ್ಗೆ ಅಷ್ಟು ಕಷ್ಟ ಆಯ್ತು ಗುರುಗಳೇ.
ಅಷ್ಟು ಕಷ್ಟ ಇತ್ತು ಅವತ್ತು ನನ್ನ ನೋಡಿದಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾ ಇದ್ರಿ.
ಹೌದು ಗುರು. ಹೌದು ಗುರು.
ಆದ್ರೆ ಇವತ್ತು ನೀವು ಅವತ್ತು ಹುಡುಕೊಂಡು ಮೂರು ದಿವಸ ಸತತವಾಗಿ ಹುಡುಕೊಂಡು ಬಂದಿದ್ದಕ್ಕೆ ಇವತ್ತು ನಿಮ್ಗೆ ಮೂರುವರೆ ಲಕ್ಷ ಪವಾಡ ಆಯ್ತಲ್ವಾ?
ಆಯ್ತು ಗುರುಗಳೇ, ಆಯ್ತು ಗುರುಗಳೇ.
ಅದೇ ಅವತ್ತು ಹತ್ರಿ, ಇವತ್ತು ನೀವು ನಗಿತಾ ಇದ್ದೀರಾ ಅಲ್ವಾ ತಾಯಿ?
ಹೌದು ಗುರುಗಳೇ, ನಿಮ್ಮ ಆಶೀರ್ವಾದ ಗುರುಗಳೇ.
ಆ ನೋಡಿ, ಅದಕ್ಕೆ ಹೇಳ್ತಾ ಇರೋದು, ರಾಯರ್ನ ನಂಬಿ, ರಾಯರ್ನ ನಂಬಿ. ಅವತ್ತು ನೀವು ಹತ್ಕೊಂಡು ನನ್ನ ಹತ್ರ ಬಂದಿದ್ರಿ. ಇವತ್ತು ಖುಷಿಯಿಂದ ಎಂಟನೇ ವಾರದಲ್ಲಿ ನೀವು ಮೂರುವರೆ ಲಕ್ಷ ದುಡ್ಡನ್ನು ಪಡೆದುಕೊಂಡಿದ್ದೀರಾ. ಇದೇ ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡ ಅಂತ ಹೇಳುವುದು ತಾಯಿ.
ಹೌದು. ಪವಾಡ ಹೌದು ಗುರುಗಳೇ, ನಾವ್ ಸಾಯೋವರೆಗೂ ಮರೆಯಂಗಿಲ್ಲ, ರಾತ್ರಿನೂ ಮರೆಯಂಗಿಲ್ಲ, ಹಗಲುನು ಮರೆಯಂಗಿಲ್ಲ ಗುರುಗಳೇ.
ಆ ಅದೊಂದು ಸಾಕು ತಾಯಿ, ಅಷ್ಟೇ.
ಹೌದು ಗುರುಗಳೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರಮ್ಮ ಮಾತಾಡೋದು?
ನಾನು ಸಾವಿತ್ರಿ ಅಂತ.
ಎಲ್ಲಿಂದ ತಾಯಿ?
ನಾ ಅಮೀನ್ಗಡ್ಲಿಂತ್ರ ಗುರುಗಳೇ.
ಅಮೀನ್ಗಡದಿಂದ.
ಹಾ ಗುರುಗಳೇ.
ಹೇಳಮ್ಮ.
ಗುರುಗಳೇ, ನೀವು ಪಾದಯಾತ್ರೆಗೆ ಹೋಗ್ತಾ ಇದ್ರಲ್ಲ, ಆಗ ನಾವು ಮಹಾರಾಷ್ಟ್ರಕ್ಕೆ ನಿಮ್ಗೆ ಹುಡ್ಕೊಂಡ್ ಬಂದಿದ್ದೀವಿ ಗುರುಗಳೇ.
ಹ್ಮ್. ನನ್ನನ್ನು ಹುಡುಕೊಂಡು ಬಂದಿದ್ರಿ ಏನ್ ತಾಯಿ?
ಹಾ ಗುರುಗಳೇ.
ಓಕೆ ಅಮ್ಮ.
ನಾವು ಮೂರ್ ದಿನ ಹುಡುಕಿದೀವಿ ಗುರುಗಳೇ ನಿಮ್ಗೆ.
ಮೂರು ದಿನ ಹುಡುಕಿದ್ದೀರಾ?
ಹಾ ಗುರುಗಳೇ.
ಯಾರಂತ ಗೊತ್ತಾಗ್ತಾ ಇಲ್ಲ ನೀವು?
ನಾವು ಸಾವಿತ್ರಿ ಅಂತ, ಬದಾಮಿಲಿಂತ್ರ ನಲ್ಕೇಶ್ವರದಾಗಿರ್ತೀವಲ್ಲ ಗುರುಗಳೇ.
ಓಹೋ, ನೀವೇನಮ್ಮ?
ಹಾ, ಸುಮಿತ್ರಮ್ಮ ಅವರು.
ಅವತ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾ
ಓ, ನೀವು ಮೂರ್ ದಿವಸ ಹುಡುಕಿ ಇನೋವಾ ಕಾರ್ ಮಾಡ್ಕೊಂಡು ಬಂದಿದ್ರಿ, ಒಂದು ನಾ ಏಳೆಂಟು ಜನ ಬಂದಿದ್ರಲ್ಲ.
ಹೌದು ಗುರುಗಳೇ, ಹೌದು ಹೌದು ಗುರುಗಳೇ.
ಹಾ ಹಾ ಹಾ. ಏನಮ್ಮ ಪವಾಡ ಐತೇನಮ್ಮ?
ನಾವು ಆಯ್ತು ಗುರುಗಳೇ.
ಅಬ್ಬಾ ಅಬ್ಬಬ್ಬಬ್ಬಬ್ಬಬ್ಬ, ಏನಮ್ಮ ನಿನ್ನ ಪವಾಡ?
ಅದೇ ಗುರುಗಳೇ, ನೀವು ದೊಡ್ಡ ಪವಾಡ ಆಯ್ತು ಗುರುಗಳೇ ನಮ್ಗೆ. ಅದೇ ಬಾಳ ಮೂರ್ ವರ್ಷಲಿಂತ್ರ ಕಾಯ್ತಿದ್ವಿ ಗುರುಗಳೇ.
ಹ್ಮ್ ಹ್ಮ್.
ಮೂರ್ ವರ್ಷಲಿಂತ್ರ ಆಗ್ತಾ ಇರ್ಲಿಲ್ಲ ಅದು.
ಹ್ಮ್.
ನೀವ್ ಹೇಳಿದ ಮೇಲೆ ನಾನ್ ನಮ್ ನೀವ್ ಒಂದು ವ್ರತ ತಿಳಿಸ್ಕೊಟ್ರಲ್ಲ ಗುರುಗಳೇ.
ಅಂದ್ರೆ ಒಂಬತ್ತು ವಾರದ ವ್ರತವನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ.
ಹಾ, ಮಾಡುದ್ಲೆ ಇನ್ನ ಇನ್ನ ಒಂದ್ ವಾರ ಇತ್ತು ಗುರುಗಳೇ.
ಹ್ಞೂನಮ್ಮ.
ಅಷ್ಟ್ರಲ್ಲೇ ನಮ್ಗೆ ಅನುಗ್ರಹ ಆಯ್ತು ಗುರುಗಳೇ.
ಅಯ್ಯೋ ನನ್ನ ತಾಯಿ, ಏನಾಗಿದಮ್ಮ ನಿಮ್ ಪವಾಡ? ಏನ್ ಪವಾಡ ಅಂತ ಅದನ್ನ ಕೇಳೋದಕ್ಕೆ ನನಗೆ ಬಹಳ ಆನಂದವಾಗುತ್ತೆ ತಾಯಿ. ನಿನ್ ಪವಾಡ ಕೇಳ ಹೇಳಮ್ಮ ಏನಂತ.
ಹಾ ಗುರುಗಳೇ. ಗುರುಗಳೇ, ನನ್ಗ ಅದ ಸಬ್ಸಿಡಿ ಲೋನ್ ಅಂತ ಹಾಕ್ತಿದ್ವಿ ಗುರುಗಳೇ.
ಹ್ಮ್.
ಅದ್ರಲ್ಲಿ ನಾವು ಅದನ್ನ ದುಡ್ಡು ಕೊಟ್ಟು ಮಾಡಿಸ್ತಿದ್ವಿ. ಅರ್ಧ ದುಡ್ಡು ನಾವು ಕೊಡ್ಬೇಕು, ವಾಪಸ್ ಆಗಿಂದ ಅವ್ರ ಅರ್ಧ ದುಡ್ಡು ನಮಗ್ ಕೊಡ್ತಿದ್ರು ಗುರುಗಳೇ.
ಹ್ಮ್. ಹ್ಮ್. ಹ್ಮ್.
ಅದ ಹಂಗಾಗಿಂದ ಈಗ ಮೂರ್ ನಾನು ಈ ವ್ರತ ಮಾಡಿನ್ ಗುರುಗಳೇ, ಅದು ಮೂರ್ ವರ್ಷಲಿಂತ್ರ ಕಾಯ್ತಿದ್ದೆ, ಅದು ಆಗ್ತಾ ಇರ್ಲಿಲ್ಲ ಗುರುಗಳೇ.
ಹ್ಮ್.
ಈಗ ಮತ್ತೆ ಈಗ ನೀವು ವ್ರತ ಹೇಳಿಂದ ಒಂಬತ್ತು ವಾರ ಎಂಟು ವಾರ ಮುಗೀತ್ಲೇನ ಅದು ನನ್ಗೆ ಅನುಗ್ರಹ ಆಯ್ತು.
ಅಂದ್ರೆ ಲೋನು ಎಷ್ಟ್ ಲಕ್ಷ ಆಯ್ತು?
ಅದ್ರ ಲೋನ್ ಆಯ್ತು ಗುರುಗಳೇ. ಎರಡೂವರೆ ಲಕ್ಷ ಆಯ್ತು ಗುರುಗಳೇ.
ಅಬ್ಬಾಬಾಬಾಬಾ, ಎರಡೂವರೆ ಲಕ್ಷ ನಿಮ್ಗೆ ಮೂರು ವರ್ಷದಿಂದ ಕಾಯ್ತಾ ಇದ್ರಿ, ಆಗ್ತಾ ಇರ್ಲಿಲ್ಲ.
<laughs> ಕಾಯ್ತಿದ್ದೆ ಗುರುಗಳೇ. ಇಲ್ಲ ಗುರು, ಆಯ್ತು.
ಆದ್ರೆ ನೀವು ಅವತ್ತು ಸತತವಾಗಿ ನೀವು ಶೇಂಗಾ ಹೋಳಿಗೆ, ಉಂಡಿ, ಅದು ರೈಸ್, ಚಿತ್ರಾನ್ನ ಅಲ್ಲ ಏನೇನೋ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರಲ್ಲ ತಾಯಿ.
ಹ್ಮ್ ಹ್ಮ್ ಹೌದು ಗುರು. ಮೂರ್ ದಿನ ನೋಡಿದ್ವಿ ಗುರುಗಳೇ, ನೀವು ನಮಗ್ ಸಿಗ್ತಾ ಇಲ್ಲಲ್ಲ, ಮೂರ್ ದಿನಾನು ಅದ್ರಲ್ಲೇ ಇಟ್ಕೊಂಡ್ ಬಂದ್ವಿ, ಅದನ್ನೇ ಸ್ವೀಕಾರ ಮಾಡಿದ್ರಿ ನೀವು, ತಿಂದ್ರಿ.
ಅಲ್ಲಮ್ಮ, ಮೂರ್ ದಿವಸ ಸತತವಾಗಿ ಆ ಬಿಸಿಲಲ್ಲಿ, ಎಷ್ಟು ಬಿಸಿಲಿತ್ತು ಆ ಟೈಮಲ್ಲಿ ನೀವು ಬಂದಂತ ಸಂದರ್ಭದಲ್ಲಿ.
<laughs> ಹೌದು ಗುರು. ಹ್ಮ್.
ಆ ನೋಡಮ್ಮ, ರಾಯರ್ನ ಯಾರು ಒಂದ್ ಹೆಜ್ಜೆ ಆ ರಾಯರಿದ್ದಾರೆ ಅಂತ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕ್ತಾರೆ, ಅವ್ರ ಬದುಕು ಬಹಳ ಬಂಗಾರವಾಗಿರುತ್ತೆ.
ಹೌದು ಗುರುಗಳೇ, ಇದ್ದಾರೆ ಗುರುಗಳೇ, ಇದ್ದಾರೆ. ನಮ್ ಜನ್ಮ ಇರೋ ಮಠ ಮರೆಯಂಗಿಲ್ಲ ಗುರುಗಳಿಗೆ.
ಹೌದಲ್ಲಮ್ಮ ತಾಯಿ?
ಹಾ, ರಾಯರಿಗೆ ಮರೆಯಂಗಿಲ್ಲ.
ನೋಡಮ್ಮ, ಎರಡೂವರೆ ಲಕ್ಷ ದುಡ್ಡು ಹೇಗೆ ಬಂತು ನಿಮ್ಗೆ? ಇದೇ ರಾಯರ ಪವಾಡ.
ಅದ್ ಆ ಪವಾಡ ಗುರುಗಳೇ, ಪವಾಡ ಆಯ್ತು ಗುರುಗಳೇ ನಮ್ಗೆ.
ಪವಾಡ ಆಯ್ತಲ್ಲಮ್ಮ ನಿಮ್ಗೆ?
ಅದೊಂದ್ ಗುರುಗಳೇ, ಇನ್ನೊಂದು ಅವರು ದುಡ್ಡು ತಗೊಂಡು ಲೋನ್ ಮಾಡ್ಕೊಡ್ತಾ ಇದ್ರಲ್ಲ, ಅವ್ರ ಕಡೆಲಿಂತ್ರ ಒಬ್ರು ಸರ್ ಪರಿಚಯ ಆದ್ರು ಬಿಜಾಪುರದವ್ರು.
<laughs> ಹ್ಮ್. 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 ಹ್ಮ್.
ಅವ್ರ ಏನ್ ಮಾಡಿದ್ರು ಗುರುಗಳೇ, ನೀವು ಲೋನಿಗೆ ಬಾಳ ದುಡ್ಡು ಕೊಟ್ಟಿದ್ದೀರಮ್ಮ, ಹತ್ ಲೋನಿಗೆ ಅದು ಬಾಳ ಆಗತ್ತೆ.
ಹ್ಮ್.
ಅವ್ರ ಕಡೆ ವಾಪಸ್ ಇಸ್ತ್ ಕೊಟ್ರು ಗುರುಗಳೇ ಇನ್ನೊಂದ್ ಲಕ್ಷ.
ಅಂದ್ರೆ ಇನ್ನೂ ಒಂದ್ ಲಕ್ಷ ಇಷ್ಟು ಕೊಟ್ರು ನಿಮ್ಗೆ?
ಇನ್ನೊಂದ್ ಲಕ್ಷ ಎಷ್ಟ ಬಂತು ಗುರುಗಳೇ, ಅದು ಬರಂಗಿಲ್ಲ ಅಂತ ತಿಳ್ಕೊಂಡಿದ್ದೆ ಗುರುಗಳೇ ನಾನು.
ನೋಡಿ, ರಾಯರ್ನ ವ್ರತವನ್ನು ಅಂದ್ರೆ ಒಂಬತ್ತು ವಾರದ ಪವರ್ಫುಲ್ ವ್ರತವನ್ನು ನಿಮ್ಗೆ ತಿಳಿಸಿಕೊಟ್ಟಿದ್ದೇನೆ. ಇವತ್ತು ತಿಳಿಸಿಕೊಟ್ಟು ನೀವು ಒಂಬತ್ತು ವಾರ ಎಂಟು ವಾರ ಮಾಡೋದ್ರೊಳಗಡೆನೆ ನಿಮ್ಗೆ ಟೋಟಲ್ ಆಗಿ ಮೂರುವರೆ ಲಕ್ಷ ದುಡ್ಡು ಬಂತು ಹಾಗಾದ್ರೆ.
ಹಾ. ಹ್ಮ್, ಮೂರುವರೆ ಲಕ್ಷ ದುಡ್ಡು ಬಂತು ಗುರುಗಳೇ.
ಅಯ್ಯಯ್ಯೋ ನನ್ನ ತಾಯಿ.
ಬಂತು ಬಂತು ಗುರುಗಳೇ.
<laughs> ಇದೆ ಅಮ್ಮ.
ಸಾಯೋವರೆಗೂ ಮರೆಯಂಗಿಲ್ಲ ಗುರುಗಳೇ ನಿಮ್ಗೆ,
ಹೌದಮ್ಮ ತಾಯಿ, ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು.
ಮರೆಯಂಗಿಲ್ಲ ಗುರುಗಳೇ.
ನೋಡಮ್ಮ, ಎಷ್ಟು ಅದ್ಭುತವಾಗಿ ಆ ನಿಮ್ಗೆ ಅನುಗ್ರಹ ಮಾಡಿದ್ದಾರೆ. ಮೂರುವರೆ ಲಕ್ಷ ನಿಮ್ಗೆ ಬರ್ಲಾರ್ದಂತ ಒಂದು ಸ್ಥಿತಿಯಲ್ಲಿ ಮೂರ್ ನಾಲ್ಕು ವರ್ಷ ಆಯ್ತು.
ಹೌದು ಗುರು, ಇದು ಹೌದೌದು, ನಾಲ್ಕು ವರ್ಷ ಆಯ್ತು ಗುರುಗಳೇ. ನಾವು ಅಷ್ಟಿಷ್ಟಲ್ಲ ಬಾಳ ಕಷ್ಟ ಪಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ಹ್ಮ್, ನಾವ್ ಇಪ್ಪತ್ತೇಳು ವರ್ಷ ಆಯ್ತು ರಾಯರಿಗೆ ಹೋಗುದು, ಮಂತ್ರಾಲಯಕ್ಕೆ ಹೋಗ್ತೀವಿ ಗುರುಗಳೇ.
ಹ್ಮ್ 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 ಹ್ಮ್.
ಇಪ್ಪತ್ತೇಳು ವರ್ಷ ಆಯ್ತು ನಾವ್ ಹೋಗ್ ಬರ್ತೀವಿ ಗುರುಗಳೇ. ಆದ್ರೆ ನಮ್ಗೆ ಅದು ಏನ್ ಮಾಡ್ಬೇಕನ್ನೋದು ಗೊತ್ತಿರ್ಲಿಲ್ಲ.
ಅಲ್ವಾ ತಾಯಿ?
ಹಾ ಗುರುಗಳೇ, ನಾ ನೀವು ಯಾವಾಗ ವ್ರತ ತಿಳಿಸ್ಕೊಟ್ರಿ ಅವಾಗ್ಲಿಂತ್ರ ನಮ್ಗ ಅನುಗ್ರಹ ಆಯ್ತು.
ಅಬ್ಬಾ. ಹಾ.
ನಾವ್ ರಾಯರಿಗೆ ಅವಾಗಿಂತ್ರ ನಂಬಿದ್ವಿ. ಅಂದ್ರು ನಾವ್ ವರ್ಷ ವರ್ಷ ಹೋಗ್ತೀವಿ ಗುರುಗಳೇ, ಆರಾಧನೆಗೂ ಹೋಗ್ತೀವಿ.
ಹ್ಮ್.
ಹ್ಮ್.
ನೋಡಿ, ಅಲ್ಲ, ಅಷ್ಟು ವರ್ಷದಿಂದ ನೀವು ರಾಯರ್ನ ಪೂಜೆ ಮಾಡ್ತಾ ಇದ್ದೀರಾ, ಆದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಲಿಲ್ಲ.
ಅವಾಗಿಂತ್ರ ಹ್ಮ್ ಗುರು. ಹೌದು ಹೌದು. ಇಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ ಗುರುಗಳೇ.
ಅದಕ್ಕೆ ರಾಯರ್ ನಿಮ್ಮಲ್ಲಿ ಏನ್ ಕೇಳಿದ್ದಾರೆ, ಮಕ್ಕಳೇ ನಿಮ್ಗೆ ದುಡ್ಡು ಕೊಟ್ಟಿದ್ದೇ ನಾನು, ನಿಮ್ಗೆ ಐಶ್ವರ್ಯ ಐಷಾರಾಮಿ ಜೀವನ ಮಾಡ್ಕೊಟ್ಟಿದ್ದು, ಅನುಗ್ರಹ ಮಾಡಿದ್ದೆ ನಾನು, ಆದ್ರೆ ನನಗೆ ನೀವೇನ್ ಕೊಡ್ಬೇಕು, ಭಕ್ತಿ ಮಾತ್ರ ಕೊಡಿ, ಭಕ್ತಿಯಿಂದ ನಿಮ್ಮ ಮನೇಲಿ ನನ್ನನ್ನು ಪೂಜೆ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ ಮಹಾನ್ ಗುರುಗಳು.
ಹಾ. ಹ್ಮ್ ಹೌದು. ಹ್ಮ್. ಹೌದು ಗುರು. ಮಾ ಹೌದೌದು ಗುರುಗಳೇ, ಇದಂತೂ ಸತ್ಯ ಗುರುಗಳೇ.
ಇವತ್ತು ನಿಮ್ಗೆ ಏನ್ ಅನ್ಸುತ್ತೆ ಹಾಗಾದ್ರೆ? ತುಂಬಾ ಖುಷಿ ಆಯ್ತಲ್ವಾ ನನ್ನ ತಾಯಿ?
ನಂಗ್ ಬಾಳ್ ಖುಷಿ ಆಗತ್ತೆ ಗುರುಗಳೇ.
ಅದಕ್ಕೆ ಇವಾಗ ನಾನು ಇವಾಗ
ರಾಯ ರಾಯರ್ ಇದ್ದಾರೆ ಅನ್ನೋದಕ್ಕೆ ನಂಗ್ ಬಾಳ್ ಖುಷಿ ಆಗತ್ತೆ. ನಾನು ಇಷ್ಟ ದಿನ ಆದ್ರೂ ನಾನು ನಂಬಿದ್ದಿಲ್ಲ ಗುರುಗಳೇ.
ಹ್ಮ್ ಹ್ಮ್.
ನಾನು ಇಷ್ಟ ದಿನ ಆದ್ರೂ ಹೋಗ್ತಿದ್ದೆ, ಹಾಗೆ ಸಾಮಾನ್ ಕಟ್ ಬಂದ್ಬಿಡ್ತಿದ್ದೆ. ಅದು ಏನ್ ಅನ್ನೋದು ನಂಗ್ ಗೊತ್ತಿದ್ದಿದ್ದಿಲ್ಲ. ಯಾವಾಗ ನೀವು ನಂಗ್ ವ್ರತ ತಿಳಿಸ್ಕೊಟ್ರಿ ಆಗ ಅನುಗ್ರಹ ಆಯ್ತು ನನ್ ಗುರುಗಳು ಮಾಡಿದ್ರು.
ಹ್ಮ್. <laughs> ಇದೇ ಅಮ್ಮ, ಇದೇ ರಾಯರ ಪವಾಡ ಅಂತ ಅನ್ನೋದು.
ರಾಯರ ಗುರು ಆಶೀರ್ವಾದ.
ಇದೇ ರಾಯರ ಪವಾಡ.
ಹೌದು.
ಯಾರು ರಾಯರ್ನ ಭಕ್ತಿಯಿಂದ, ಯಾಕಂದ್ರೆ ಎಷ್ಟೋ ಜನಗಳು ಹೇಳ್ತಿರ್ತಾರೆ ನನಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ.
ಹಾ.
ಯಾಕೆ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಕರ್ಮ ಮಾಡಿರೋ ಕರ್ಮಗಳು ಕಳೆದು ಹೋಗ್ಬೇಕು. ನೀವು ಏಳು ವರ್ಷ, ಹದ್ನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷ ಕಷ್ಟ ಅನುಭವಿಸ್ತೀರಲ್ಲ, ಆ ಕಷ್ಟ ಅನುಭವಿಸೋ ಜಾಗದಲ್ಲಿ ಒಂಬತ್ತು ವಾರ ಈ ಪವರ್ಫುಲ್ ಆಗಿರೋ ವ್ರತವನ್ನು ಮಾಡಿದ್ರೆ ನೀವು ಅಷ್ಟು ವರ್ಷ ನೀವು ಕಷ್ಟ ಅನುಭವಿಸೋದು ಬೇಕಾಗಿಲ್ಲ.
ಹೌದು.
ನಿಮ್ಗೆ ಕೇವಲ ಒಂಬತ್ತು ವಾರದಲ್ಲೇ ನಿಮ್ಗೆ ಅನುಗ್ರಹ ಆಗುತ್ತೆ.
ಹೌದು
ಒಂಬತ್ತು ನೋಡಿ, ಎಷ್ಟೋ ಜನಗಳಿಗೆ ಒಂಬತ್ತು ವಾರದಲ್ಲಾಗಿದೆ, ಹದಿಮೂರು ವಾರದಲ್ಲಾಗಿದೆ, ಹದಿನೈದು ವಾರದಲ್ಲಾಗಿದೆ, ಹತ್ತೊಂಬತ್ತು ವಾರದಲ್ಲಾಗಿದೆ, ಇಪ್ಪತ್ನಾಲ್ಕನೇ ವಾರದಲ್ಲಾಗಿದೆ.
ಆಗತ್ತೆ ಗುರುಗಳೇ.
ಯಾಕಂದ್ರೆ ನಿಮ್ಮ ಕರ್ಮಗಳು ಎಷ್ಟು ಬೇಗ ಕಳೆದೋಗುತ್ತೆ ಅಷ್ಟು ನಿಮ್ಗೆ ಅನುಗ್ರಹ ಆಗತ್ತೆ.
ಹೌದೌದು.
ಅದಕ್ಕೆ ರಾಯರನ್ನ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರಲ್ವಾ ಅವ್ರಿಗೆ ಬೇಗ ಒಲ್ದು ಬಿಡ್ತಾರೆ.
ಹಾ
ಅರ್ಧ ಮನಸ್ಸಿನಿಂದ ಪೂಜೆ ಮಾಡಬಾರ್ದು ಯಾವತ್ತು. ರಾಯರಿದ್ದಾರೆ ಅಂತ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ನಿಮ್ಗೆ ಖಂಡಿತ ಅನುಗ್ರಹ ಆಗುತ್ತೆ ಅಲ್ವಾ ತಾಯಿ?
ಹೌದ್ ಹೌದು ಗುರು. ನಾವ್ ಮರೆಯಂಗಿಲ್ಲ ಗುರುಗಳೇ, ನಾವ್ ಸಾಯೋವರೆಗೂ ರಾಯರಿಗೆ ಮರೆಯಂಗಿಲ್ಲ ಗುರುಗಳೇ.
ಅಲ್ಲಮ್ಮ, ಅವತ್ತಿನ ದಿನದಲ್ಲಿ ನೀವು ಎಷ್ಟು ನನಗೆ ಮೂರು ದಿನ ಮೂರು ದಿನ ಸತತವಾಗಿ ಹುಡುಕೊಂಡು ಬಂದು, ಆ ನೋಡಿ ಇನೋವಾ ಕಾರು ನೆನಪಿದೆ ನನಗೆ.
ನಿಮ್ ನಿಮ್ದು ಆಶೀರ್ವಾದ ಗುರುಗಳೇ. ಮೂರ್ ದಿನ ಹುಡುಕಿದೀವಿ ಗುರುಗಳೇ, ಒಂದ್ ದಿನ ಅಲ್ಲ ಮೂರ್ ದಿನ.
ಅದು ದೇವಸ್ಥಾನದಲ್ಲಿ, ಶಿವನ್ ದೇವಸ್ಥಾನದಲ್ಲಿ ಬಂದಿದ್ದೀರಂತ ಕಾಣಿಸುತ್ತಲ್ವಾ ನೀವು?
ಹೌದ್ ಹೌದು ಗುರುಗಳೇ, ಚಿಂಚೋಳಿ ಚಿಂಚೋಳಿ ಊರ್ ನೋಡು ಗುರುಗಳೇ.
ಹಾ, ಹೌದೇನಮ್ಮ?
ಹಾ ಗುರುಗಳೇ.
ಇಲ್ಲ, ಚಿಂಚೋಳಿ ಅದೇ ನೆಕ್ಸ್ಟ್ ಊರು ಇರ್ಬೋದು ಅನ್ಸುತ್ತೆ.
ಹೌದ್ ಹೌದು ಗುರುಗಳೇ, ಚಿಂಚೋಳಿ ಊರು ನನ್ಗ್ ಗೊತ್ತೈತಿ ಗುರುಗಳೇ.
ಹ್ಮ್ ಹ್ಮ್ ಹ್ಮ್. ಮತ್ತೆ ನಿಮ್ಮ ಇವ್ರಿಗೆ ಯಾರು ಅವರು ಸುಮಿತ್ರಾ ತಾಯಿಯವ್ರಿಗೂ ಪವಾಡ ಆಗಿದೆ, ಅವ್ರಿಗೂ ಒಂದ್ ಲಕ್ಷ ದುಡ್ಡು ಬಂತಮ್ಮ. ನೀವು ಏನು ನಿಮ್ಮ ಟೀಮಲ್ಲಿ ಬಂದಿದ್ರಲ್ಲ ಅವತ್ತು, ಅವರು ನನಗೆ ಫೋನ್ ಮಾಡಿ, ಅಪ್ಪಾಜಿ ನನಗೂ ಒಂದು ಲಕ್ಷ ದುಡ್ಡು ಬಂತು ಅಂತ ಹೇಳಿ ಕರೆ ಮಾಡಿದ್ರು.
ಹೌದ್ ಹೌದ್ ಹೌದು ಗುರುಗಳೇ.
ಅವ್ರದ್ದು ಒಂದು ಹಾಕಿದೆ.
ಹೌದ್ ಹೌದು ಗುರು.
ಮತ್ತೆ ಅವ್ರ ಮಗಳಿಗೆ ಎಷ್ಟು ಅದ್ಭುತವಾಗಿ ಜ- ಅನುಗ್ರಹ ಆಗಿದೆ. ಜಾಗ ತಗೊಂಡ್ರು, ಮನೆಯನ್ನು ಕಟ್ಟೋದಕ್ಕೆ ಏನೋ ಪ್ಲಾನ್ ಮಾಡ್ತಿದ್ದಾರೆ.
ಹೌದ್ ಹೌದ್
ಅತಿ ಶೀಘ್ರದಲ್ಲಿ ಅವ್ರಿಗೂ ಗೃಹ ಪ್ರವೇಶಕ್ಕೆ ಬರ್ ಬರ್ಬೇಕಂತ ನನಗೂ ಆಸೆ.
ಹೌದು.
ನೀವು ಆದಷ್ಟು ಬೇಗ ನೀವು ನನ್ನನ್ನು ಕರಿತೀರ ಅನ್ನೋ ಒಂದು ನಂಬಿಕೆ ನನಗಿದೆ.
ಅಯ್ಯೋ ಇಲ್ಲ ಗುರುಗಳೇ, ನೀವು ಬರಬೇಕು ನಮ್ಮ ಮನೆಗೆ ಈಗ.
ನಿಮ್ ಮನೆಗ್ ಬಂದ್ರೆ ನಮ್ದು
ನಮ್ಗ ಅನುಗ್ರಹ ಆಗಿದೆ. ನಾವ್ ನೀವು ಅಲ್ಲ, ನೀವು ನಮ್ಗ ಅನುಗ್ರಹ ಮಾಡಿದ್ದೀರಾ, ಆದ್ರೆ ನೀವು ಬರ್ಲೇಬೇಕು ಗುರುಗಳೇ.
ಹಾ ಹಾ ಇಲ್ಲಿ ಅನುಗ್ರಹ ಮಾಡಿದ್ದು ನಾನಲ್ಲ, ಗುರು ರಾಘವೇಂದ್ರ ಸ್ವಾಮಿಯವರು ಅಲ್ವಾ ತಾಯಿ?
ಹಾ ಅವರು ಅವರು ಹೌದು, ನೀವು ಹೌದು ಗುರುಗಳೇ. ನಮ್ಗೆ
ನಾನು ನಿಮ್ಮ ಹಾಗೆ ಸಾಧಾರಣವಾದ ಮನುಷ್ಯ.
ಸತ್ಯ ಇದು ಅಂತ ನಮಗ್ ಸತ್ಯ ಆಗಿದೆ ಗುರುಗಳೇ.
ಸತ್ಯವಾಗಿದೆ ಅಲ್ವಾ ತಾಯಿ?
ಹಾ ಗುರುಗಳೇ ಆಗಿದೆ.
ಇಷ್ಟೇ ಸಾಕು. ರಾಯರ ಮೇಲೆ ಇಟ್ಟಿರೋ ನಂಬಿಕೆ, ಇದು ಒಂದು ನಂಬಿಕೆಯಿಂದ ನೀವು ಒಂದು ಹೆಜ್ಜೆ ಮುಂದೆ ಹಾಕಿ ಇವಾಗ ನಿಮ್ಗೆ ಅನುಗ್ರಹ ಆಯ್ತು ಅಂತಂದು ಪೂಜೆ ನಿಲ್ಲಿಸಬಾರದು. ನಿಮ್ಮ ಉಸಿರಿರೋರ್ಗು ರಾಯರ ಹೆಸರನ್ನು ಮರಿಬಾರ್ದು.
ಇಲ್ಲ ಗುರುಗಳೇ,
ಪ್ರತಿ ದಿನ ಪ್ರತಿ ಕ್ಷಣದಲ್ಲಿ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಿಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ ನನ್ನ ತಾಯಿ.
ಮರೆಯಾಗಿಲ್ಲ ಗುರುಗಳೇ. ಆಯ್ತು ಗುರುಗಳೇ, ನಾನು ಅದನ್ನ ದುಡ್ಡು ಇಸ್ಕೊಂಡ್ ಬರ್ಬೇಕಂದ್ರ ನನ್ ಜೊತೆ ಯಾರು ಬರ್ಲಿಲ್ಲ ಗುರುಗಳೇ.
ಹ್ಮ್
ಹೆದ್ರಿ ಮತ್ತ ಅವ್ರು ಏನ್ ಮಾಡ್ತಾರೋ ಏನೋ ಅಂತ ಹೇಳಿ ಅಂಜಿ ನನ್ ಜೊತೆ ಯಾರು ಬರ್ಲಿಕ್ಕಂದ್ರು ನಾನು ಒಬ್ಬಾಕಿನ ರಾಯರ್ ಅಕ್ಷತ ನನ್ನ ತಲೆ ಮೇಲೆ ಇಟ್ಕೊಂಡು ನೀ ಇದೆಯಪ್ಪ ರಾಯರ ಅಂತ ಹೇಳಿ ಹೋಗಿದ್ದೇನೆ ಗುರುಗಳೇ.
ಹ್ಮ್ ಹ್ಮ್
ಅವತ್ತೇ ನಿಮ್ ಫೋನ್ ಕಾಲ್ ಬಂದಿದ್ದು ನಿಮ್ದು.
ಹಾ, ಇವತ್ತು ನೋಡಿ, ಅವತ್ತೇ ನನ್ ಕರೆ ಬಂದಿತ್ತು, ಅವತ್ತೇ ನಿಮ್ಗೆ ಒಂದ್ ಲಕ್ಷ ದುಡ್ಡು ಬಂತಲ್ವಾ?
ಹೌದು. ಹಾ ಬಂತು ಗುರುಗಳೇ.
ಹಾ, ಅವತ್ತು ಒಂದ್ ಲಕ್ಷ ಬಂತು, ಹಿಂದೆ ನೀವು ಎರಡೂವರೆ ಲಕ್ಷ ಬಂತು, ಟೋಟಲ್ ಆಗಿ ಮೂರು ಲಕ್ಷ ದುಡ್ಡು ಹೇಗೆ ಬಂತು ನನ್ನ ತಾಯಿಗೆ?
ಹಾ ಬಂತು.
ಇದೇ ಪವಾಡ.
ಆ
ಈಗ ನಿಮ್ಗೆ ನೀವು ದುಡ್ಡು ಇಟ್ಕೊಳ್ಳಿ, ನಮ್ದೊಂದು ಡೀಲು, ನೀವು ದುಡ್ಡು ನೀವು ಇಟ್ಕೊಳ್ಳಿ, ನಮ್ಗೆ ಹೊಟ್ಟೆ ತುಂಬಾ ಊಟ ನಮ್ಗೆ ಹಾಕ್ಬೇಕು, ಹಾಕ್ತಿರಲ್ಲ?
ಹಾ ಹಾ ಗುರುಗಳೇ ಅದನ್ನ ಕಾಯ್ತಾ ಇದೀವಿ ಗುರುಗಳೇ.
<laughs> ಹೋಳಿಗೆ ಊಟ ಹಾಕ್ಬೇಕು.
ಸಾಯೋವರೆಗೂ ಮರೆಯಂಗಿಲ್ಲ. ನೀವು ಎಲ್ಲಿರ್ತೀರಾ ಹೇಳಿ, ನಾ ಅಲ್ಲಿಗೆ ತಗೊಂಡ್ ಬರ್ತೀನಿ.
ಅಯ್ಯಯ್ಯೋ ನನ್ನ ತಾಯಿ, ನೀನ್ ಇರೋ ಜಾಗಕ್ಕೆ ನಾನ್ ನಾನ್ ಇರೋ ಜಾಗಕ್ಕೆ ನೀನ್ ಬರ್ಬೇಡ, ನೀ ಇರೋ ಜಾಗಕ್ಕೆ ನಾನ್ ಬರ್ತೀನಿ ನನ್ನ ತಾಯಿ. ಯಾಕಂದ್ರೆ ತಾಯಿ ತಾಯಿನೇ, ಮಗ ಮಗನೇ ತಾಯಿ. ಮಗ ತಾಯಿ ನುಡಿಕೊಂಡ್ ಬರ್ತಾನೆ. ನಾನ್ ಹಸುವು ಅಂತ ಬಂದಂತ ಸಂದರ್ಭದಲ್ಲಿ ನಾನು ಬಂದೊತ್ತು ಊಟ ಹಾಕಿದ್ರೆ ಸಾಕು ತಾಯಿ.
ಇರ್ಲಿ, ತಾಯಿ ಆದ್ರೂ ಮಗ ಮಗನಿಗೆ ಹುಡ್ಕೊಂಡ್ ಬರ್ಲೇಬೇಕಲ್ಲ, ಬರ್ತೀವಿ.
ಅಯ್ಯೋ ನನ್ನ ತಾಯಿ, ಆಲ್ರೆಡಿ ಒಂದ್ಸತಿ ಹುಡುಕೊಂಡು ಬಂದು ಏನು ಮಗನಿಗೆ ಊಟ ಮಾಡಿಸಿದ್ದೇನು, ಅವತ್ತು ನಿಮ್ಮ ಸೇವೆ ಮಾಡಿದ್ದೇನು, ಅದ್ಭುತವಾಗಿ ತುಂಬಾ ಖುಷಿ ಆಯ್ತು.
ಹೌದು
ಅವತ್ತು ಎಷ್ಟೋ ಜನಗಳು, ಒಂದು ಏಳೆಂಟು ಜನ ಬಂದಿದ್ರಂತ ಕಾಣಿಸುತ್ತೆ.
ಹಾ, ಏಳು ಎಂಟು ಜನ ಬಂದಿದ್ರು.
ಆ, ನಿಮ್ಮ ಟೀಮ್ ಅಲ್ಲಿ ಒಂದು ಇನೋವಾ ಕಾರ್ ಮಾಡ್ಕೊಂಡ್ ಬಂದಿದ್ರಿ. ಎಲ್ರು ಹುಷಾರಾಗಿ ಆ ಕ್ಷೇಮವಾಗಿದಾರಲ್ಲ ತಾಯಿ?
ಹಾ, ಅಷ್ಟು ಸೇಮ್ ಆಗಿದ್ದಾರೆ ಗುರುಗಳೇ.
ಆ ಎಲ್ಲಾರನ್ನೂ ಕೇಳಿದ್ನಿ ಅಂತೇಳಿ ಖಂಡಿತ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಮಂತ್ರಾಲಯಕ್ಕೆ ಇನ್ನೂ ಒಂದ್ಸತಿ ಹೋಗಿ ಬನ್ನಿ. ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿ, ರಾಯರೇ ನೀವೇ ಗತಿಯಪ್ಪ, ನನಗೆ ನನಗೆ ಕಷ್ಟ ಕೊಟ್ಟಿದ್ದೀರಾ, ಅದನ್ನ ಎದುರಿಸೋ ಶಕ್ತಿ ಒಂದು ಕೊಟ್ಟು ಬಿಡು ನನ್ನಪ್ಪನೇ ಅಂತಂದು ರಾಯರಲ್ಲಿ ಕೇಳ್ಕೊಂಡು ಬಂದ್ರೆ ಸಾಕು, ನಿಮಗೆ ಬೇಗ ಅನುಗ್ರಹ ಆಗುತ್ತೆ ತಾಯಿ.
ಆ ಹಾ, ಹೋಗ್ತೀವಿ ಗುರುಗಳೇ.
ಖಂಡಿತಮ್ಮ.
ಗುರುಗಳೇ, ನಮ್ಗೆ ಇನ್ನೊಂದು ಗುರುಗಳೇ, ನನ್ ಮನಿ ನನ್ ಹೆಸರು ಅದು ನನ್ ಮನಿ ನನ್ಗ್ ಬರ್ಬೇಕು ಗುರುಗಳೇ ವಾಪಸ್.
ಹ್ಮ್ ಚಿಂತಿಸ್ಬೇಡ ತಾಯಿ. ಇವಾಗ ಆಲ್ರೆಡಿ ಎಂಟು ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ. ಅತಿ ಶೀಘ್ರದಲ್ಲೇ ಅದು ಒಂದು ಪವಾಡ ಆಗುತ್ತೆ.
ಹಾ
ಆ ಪವಾಡನು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತೀನಿ ನಾನ್. ನೀವೇನ್ ಮಾತಾಡ್ತೀರಾ, ನಿಮ್ಗೆ ಅನುಗ್ರಹ ಆಗಿರೋದನ್ನು ಪ್ರತಿ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತೀನಿ. ಯಾರು ಬೇಕಾದರ್ ಏನಾದ್ರೂ ಅನ್ಕೊಳ್ಳಿ, ಆದ್ರೆ ರಾಯರ್ನ ನಂಬಿ ಒಂದ್ ಹೆಜ್ಜೆ ಯಾರು ಮುಂದೆ ಹಾಕ್ತಾರೆ ಅವ್ರ ಬದುಕು ಬಹಳ ಬಂಗಾರವಾಗಿರುತ್ತೆ.
ಹಾ,
ಇದು ಮಾತ್ರ ಸತ್ಯ.
ಸತ್ಯ ಗುರುಗಳೇ, ಸತ್ಯ ಗುರುಗಳೇ.
ಓಕೆನಮ್ಮ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ, ರಾಯರ ಪವಾಡ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ, ಚಿಂತಿಸಬೇಡ ತಾಯಿ.
ಹಾ
ಈ ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ.
ಹಾ ಗುರು.
ಆದಷ್ಟು ಬೇಗ ನಿಮ್ಗೆ ಒಳ್ಳೇದಾಗುತ್ತೆ. ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನೀವು ಬಯಸಿದ್ರೆ ಬೇಗ ನಿಮ್ಗೆ ಅನುಗ್ರಹ ಮಾಡ್ತಾರೆ. ಇವತ್ತು ನೀವು ಇವ್ರ ಧ್ವನಿ ಕೇಳ್ತಾ ಇದ್ರೆ ನಾಳೆ ನಿಮ್ಮ ಧ್ವನಿ ಕೇಳೋಕೆ ಬೇರೆಯವ್ರು ಬರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಆಗ್ಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಸತ್ಯ ಧರ್ಮರತಾಚ ರಾಮ್ ಕಲ್ಪವೃಕ್ಷಾಯ ರಾಮ್ ಕಾಮಧೇನು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀ ಜೈ ಶ್ರೀರಾಮ್.